ನಾವು ಇನ್ನೊಂದು ಸಿನಿಮಾದಲ್ಲಿ ಅಥವಾ ನಾವು ಕೇಳ್ಪಟ್ಟಂಗೆ ಹೆಂಗೆ ಅಂದ್ರೆ, ಸ್ವಲ್ಪ ಪವರ್ ಇತ್ತು, ಸ್ವಲ್ಪ ಹಣ ಇತ್ತು ಅಂತಾದ್ರೆ ಅವ್ರಿಗೆ ಗಾಂಜಾ ಸಿಗುತ್ತೆ ಅಥವಾ ಇನ್ನೇನೋ ಅವ್ರು ಬೇಕಾದ್ ಸಿಗುತ್ತೆ, ಫೋನ್ ಸಿಗುತ್ತೆ. ಹೌದಾ? ಅಂಥದ್ದೆಲ್ಲ ನಡೆಯುತ್ತಾ?
ಖಂಡಿತ
ಫೋನೆಲ್ಲ ಸಿಗುತ್ತೆ.
ಖಂಡಿತ ಸರ್. ಜೈಲಲ್ಲಿ ಒಂದು ಜೈಲಲ್ಲಿ ಒಂದು ಮಾತು ಹೇಳ್ತಾರೆ, ದುಡ್ಡಿರೋನಿಗೆ ಜೈಲು ಅಂತಂದು.
ದುಡ್ಡಿದ್ ಬಿಟ್ರೆ ಅವನಿಗೆ ಜೈಲೇ ಅನ್ಸಲ್ವೇನೋ?
ದುಡ್ಡು ಇಲ್ದನಿಗೆ ನರಕ. ಅಂದರೆ ಹೊರಗಿನ ಪ್ರಪಂಚ ಒಂದು ಕಾಣಲ್ಲ ಅನ್ನೋದು ಬಿಟ್ಟರೆ ಅವ್ರಿಗೆ, ದುಡ್ಡಿರೋರಿಗೆ ಅವ್ನು ಏನು ಬೇಕಾದ್ರೂ ತರ್ಸ್ಕೊ ತರ್ಸ್ಕೊಂಡು ಇರ್ಬೋದು.
ಇವರು ಜಯಲಲಿತಾ ಆಪ್ತೆ ಶಶಿಕಲಾ ಹೊರಗಡೆ ಹೋಗಿ ಶಾಪಿಂಗ್ ಮಾಡ್ಕೊಂಡು ಬಂದಿದ್ರು ಅವರು.
ಆಗುತ್ತೆ ಸರ್, ಆಗುತ್ತೆ. ದುಡ್ಡು ಕೆಲವು ಅಧಿಕಾರಿಗಳು ಸರ್, ಕೆಲವು ಅಧಿಕಾರಿಗಳು ಲಂಚ ತಗೊಳೋದಿಲ್ಲ, ಲಂಚ ತಗೊಳ್ತಾರೆ. ಆ ಅಂಥ ಅಧಿಕಾರಿಗಳು ಫ್ರೀ ಬಿಡ್ತಾರೆ. ನಮ್ಮ ರಂಗನಾಥ್ ಅಂತ ರಂಗನಾಥ್ ಸರ್ ಅಂತಾರು ಅಂತಾರೆಲ್ಲ ಫ್ರೀ ಬಿಡಲ್ಲ. ಇದೆಲ್ಲ ಇಂಥವೆಲ್ಲ ಮಾಡೋಕೆ ಅವಕಾಶ ಕೊಡಲ್ಲ ಅವ್ರಿಗೆ. ಬೇರೆ ಬೇರೆ ಅಧಿಕಾರಿಗಳು, ಅವ್ರ ಹೆಸರು ಹೇಳೋದು ಬೇಡ ನಾವು, ಅಂಥ ಅಧಿಕಾರಿಗಳು ಲಂಚಕ್ಕೆ ಆಸೆ ಪಡೋ ಅಧಿಕಾರಿಗಳು ಆಟೋಮೆಟಿಕ್ ಅವ್ರಿಗೆ ದುಡ್ಡು ಬೇಕು, ಅವ್ರಿಗೆ ಫೆಸಿಲಿಟಿ ಕೊಡಬೇಕು, ಸೌಕರ್ಯ ಕೊಡಬೇಕು, ಕೊಟ್ಟೆ ಕೊಡ್ತಾರೆ,
ಏನೇನು ಏನೇನು ಕೇಳ್ತಾರೆ ಎಲ್ಲ ಕೊಡ್ತಾರೆ,
ಎಲ್ಲ ಕೊಡ್ತಾರೆ, ಫೋನು ಕೊಡ್ತಾರೆ. ಅಂದರೆ ಕೊಡ್ತಾರೆ ಅಂದರೆ ಇವ್ರು ಕದ್ದು ಮುಚ್ಚಿಟ್ಕೋಬೇಕಷ್ಟೇ.
ಓಕೆ, ಅದು ಗೊತ್ತಾಯ್ತು. ಹ್ಮ್
ನೇರವಾಗಿ ನೇರವಾಗೇ ಬಂದ್ರು ಕದ್ದು ಮುಚ್ಚಿಟ್ಕೋಬೇಕಾಗುತ್ತೆ ಅವರು.
ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು Subrahmanya s handige. ನಾವು ಒಂದು ಮಾತು ಹೇಳ್ತಿರ್ತೀವಿ ನೋಡಿ, ಕೋಪದ ಕೈಗೆ ಬುದ್ಧಿ ಕೊಟ್ಬಿಟ್ರೆ ಏನಾಗಬಹುದು ಅಂತ. ಇವರ ಬದುಕಿನಲ್ಲೂ ಕೂಡ ಹಾಗೆ ಆಗುತ್ತೆ. ಬರೀ ಇಪ್ಪತ್ತ ಏಳು ವರ್ಷ ವಯಸ್ಸು ಇದ್ದಂತ ಸಂದರ್ಭದಲ್ಲಿ, ಯೌವನದ ವಯಸ್ಸು, ಅದ್ಭುತವಾಗಿ ಬದುಕನ್ನ ಸಾಗಿಸಬೇಕಾದಂತ ಆ ವಯಸ್ಸಿನಲ್ಲಿ ತಂದೆಗೆ ಯಾರೋ ಒಬ್ರು ಅಧಿಕಾರಿ ಹೊಡೆಯೋದಕ್ಕೆ ಬಂದ್ರು ಅಂತ ಆ ಇವ್ರು ಸಿಟ್ಟಿಗೆ ಹೇಳ್ತಾರೆ. ತಂದೆ ಯಾರು ಹೊಡೆಯಕ್ ಬಂದ್ರು ಅಂತ ಇವ್ರು ಸಿಟ್ಟಿಗೆದ್ದು ಅಲ್ಲಿ ಏನೋ ಒಂದು ಆಕಸ್ಮಿಕವಾಗಿ ನಡೆಯಬಾರದಂತ ಘಟನೆ ನಡೆದು ಹೋಗ್ಬಿಡುತ್ತೆ. ಅಲ್ಲಿ ಒಂದು ಮರ್ಡರ್ ನಡೆದು ಬಿಡುತ್ತೆ Siddharudha ಎನ್ನುವಂತ ಇಪ್ಪತ್ತ ಏಳು ವರ್ಷದ ಯುವಕನಿಂದ. ಅದಾದ ಬಳಿಕ ಜೈಲು ಸೇರ್ಬೇಕಾಗತ್ತೆ. ಹೆಚ್ಚು ಕಡಿಮೆ ಇಪ್ಪತ್ತೊಂದರಿಂದ ಇಪ್ಪತ್ತ ಎರಡು ವರ್ಷಗಳ ಕಾಲ ಜೈಲು ವಾಸವನ್ನ ಅನುಭವಿಸಬೇಕಾಗತ್ತೆ. ಅವರು ಹೇಳ್ತಾ ಇದ್ರು, ಜೈಲಲ್ಲಿ ನಾನು ನರಕ ಕಂಡು ಬಿಟ್ಟೆ, ಅಪ್ಪಿ ತಪ್ಪಿಯೂ ಜೈಲಿಗೆ ಹೋಗಬೇಡಿ ಯಾರು ಕೂಡ ಅಂತ ಬುದ್ಧಿ ಮಾತನ್ನ ಹೇಳ್ತಾ ಇದ್ರು. ನರಕ ಕಾಣುವಂತ ಪರಿಸ್ಥಿತಿ ಎದುರಾಗ್ಬಿಡ್ತು ಅಂತ. ಆ ಗೋಲ್ಡನ್ ಏಜ್ ಇದೆ ನೋಡಿ, ಇಪ್ಪತ್ತರಿಂದ ಇಪ್ಪತ್ತೊಂದು ವರ್ಷ ವಯಸ್ಸು, ಅಷ್ಟೆಲ್ಲವೂ ಕೂಡ ಮಾಯ ಆಗಿಬಿಡ್ತು ಕೋಪಕ್ಕೆ ಬುದ್ಧಿ ಕೊಟ್ಟಂತ ಕಾರಣಕ್ಕಾಗಿ. ಹಾಗಾದ್ರೆ ಆ ಜೈಲಿನ ಬದುಕು ಹೇಗಿರುತ್ತೆ, ಜೈಲಲ್ಲಿ ಯಾವ ರೀತಿಯಾದಂತಹ ನರಕ ಕಂಡ್ರು, ಇವರ ಬದುಕು ನಮಗೆ ಹೇಗೆ ಪಾಠ ಆಗುತ್ತೆ, ಅದೆಲ್ಲವನ್ನು ಕೂಡ ಇವತ್ತಿನ ಈ ವಿಡಿಯೋದಲ್ಲಿ ನಿಮ್ಮ ಮುಂದೆ ಇಡ್ತಾ ಹೋಗ್ತೀವಿ. ನನ್ನ ಜೊತೆಗೆ Siddharudha ಅವರಿದ್ದಾರೆ. ಅವರೇ ನಮಸ್ಕಾರ, ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ.
ನಮಸ್ತೆ ಸರ್, ಚೆನ್ನಾಗಿದ್ದೀನಿ ಸರ್.
ಹೇಗಿದ್ದೀರಿ? ಓಕೆ, ಆಮೇಲೆ ನಿಧಾನಕ್ಕೆ ಆ ಜೈಲಿನ ವಾತಾವರಣ ಹೊಂದ್ಕೊಬಿಟ್ರೆ ಹಿಂಗೆ ಅಂತ.
ಅಂದ್ಕೊಳ್ಳೇಬೇಕಾಗುತ್ತೆ ಅದು.
ಓಕೆ, ಈ ಶಿಕ್ಷೆ ಪ್ರಕಟ ಆದ್ಮೇಲೆ ದುರ್ಗದಿಂದ ಪರಪ್ಪನಗರಕ್ಕೆ ಶಿಫ್ಟ್ ಆಯ್ತು ಹೇಗೆ?
ಚಿತ್ ಶಿಕ್ಷೆ ಪ್ರಕಟ ಆದಮೇಲೆ ನನ್ನ ಕೇಂದ್ರ ಕಾರಾಗೃಹ ಬಳ್ಳಾರಿ ಕಳಿಸ್ತಾರೆ ಸರ್.
ಬಳ್ಳಾರಿ ಕಳಿಸಿದ್ರು. ಓಕೆ. ಹ್ಮ್.
ಬಳ್ಳಾರಿ ಕಳಿಸ್ತಾರೆ. ಅಲ್ಲಿ ಸಿಂಗಲ್ ಸೆಲ್ಲಲ್ಲಿ ಇಡ್ತಾರೆ ನನ್ನ.
ಸಿಂಗಲ್ ಸೆಲ್ಲಲ್ಲಿ. ಹ್ಮ್.
ಅಂದರೆ ಗಲ್ಲು ಶಿಕ್ಷೆ ಆದವ್ರನ್ನ ಸಪ್ರೇಟಾಗಿ ಇಡಬೇಕು ಅಂತ ಕಾನೂನಲ್ಲಿ ಇರುತ್ತಲ್ಲ, ಆ ಕಾನೂನು ಅವ್ರು ಫಾಲೋ ಮಾಡ್ತಾರೆ.
ಓಕೆ.
ನನ್ನ ಸಿಂಗಲ್ ಸೆಲ್ಲಲ್ಲಿ ಇಡ್ತಾರೆ. ಸಿಂಗಲ್ ಸೆಲ್ಲಲ್ಲಿ ಇಟ್ಟಾಗ ನನಗೆ ಅವಾಗ ಜೀವನ ಗೊತ್ತಾಗುತ್ತೆ ಸರ್. ಎಷ್ಟು ದಿನ ಜನ ಜನಗಳ ಜೊತೆ ಇದ್ದೆ, ಎರಡೂವರೆ ವರ್ಷ ಜನಗಳ ಜೊತೆ, ಎಲ್ಲ ಫ್ರೆಂಡ್ಸ್ಗಳ
ಹೌದೇ. ಹ್ಞೂ. ವಿಚಾರಣೆ ದಿನ ಕೈದಿ ಆಗಿದ್ರಿ?
ಜನ ಕೈದಿ ಆಗಿದ್ವಿ. ಯಾವಾಗ ಸಿಂಗಲ್ ಸೆಲ್ಲಲ್ಲಿ ಇಡ್ತಾರೋ ಅವಾಗ ಗೊತ್ತಾಗುತ್ತೆ ನನಗೆ ನೋವು ಅಂದರೆ ಏನು, ಹಿಂಸೆ ಅಂದರೆ ಏನು. ಅದು ಭಾಳ ನೋವಾಗುತ್ತೆ ಸರ್.
ನಿಮ್ಮ ಥರ ಯಾವ ಥರ ಸಂಕಟ ಅದು ಆ ಸಿಂಗಲ್ ಸೆಲ್ಲಲ್ಲಿದ್ದಾಗ?
ಸರ್ ಒಬ್ಬರೇ ಇರಬೇಕು, ಯಾರು ಜನ ಮೀಟ್ ಮೀಟ್ ಸುತ್ತ ನಾಲ್ಕು ಗೋಡೆ, ಬಾಗಿಲು ಓಪನ್ ಮಾಡಲ್ಲ, ಲಾಕಲ್ಲೇ ಇರಬೇಕು, ಅನ್ಲಾಕ್ ಇಲ್ಲ.
ಸುತ್ತ ನಾಲ್ಕು ಗೋಡೆ, ಓಪನ್ ಮಾಡಲ್ಲ. ಈ ಸಿಂಗಲ್ ಸೆಲ್ಲಲ್ಲಿ ಎಷ್ಟು ವರ್ಷ ಟೈಮ್ ಕಳೆದಿದ್ರಿ?
ಐವ ಅರ ಎರಡು ತಿಂಗಳು ಎರಡು ತಿಂಗಳು ಎರಡು ತಿಂಗಳು ಆ ಜೀವನ ನನಗೆ ನರಕ ತೋರಿಸಿದೆ ಸರ್.
ಎರಡು ತಿಂಗಳು ಕಳೆದಿದ್ರಿ.
ಏಕೆಂದರೆ ನೀವು ಹೇಳಿದ್ರಿ ಈಗ ಒಂದು ದಿನ ನಾವು ಮನೆಯಲ್ಲಿ ಇರೋಕ್ಕೆ ಎಷ್ಟು ನೋವಾಗುತ್ತೆ ಅಂತೇಳಿ. ನಾನು ಎರಡು ಆ ಎರಡು ತಿಂಗಳು ಆ ನರಕದಲ್ಲಿ ನಾನು ನರಕ ಅನುಭವಿಸಿದ್ದೀನಿ. ಯಾರು ಮಾನವ ಸಂಘಜೀವಿ ಅಲ್ವಾ ಸರ್, ಎಲ್ಲರ ಹತ್ರ ಮಾತಾಡ್ಬೇಕು ಮಾತಾಡ್ಬೇಕಂತ ಬಯಸ್ತಾ ಇರ್ತಾನೆ. ಯಾರು ಮಾತಾಡೋರು ಯಾರು ಇಲ್ಲ, ಜಸ್ಟ್ ಪುಸ್ತಕ ಜೊತೆ ಮಾತಾಡ್ಬೇಕಷ್ಟೇ. ನಾನು ಹಗಲು ರಾತ್ರಿ ಪುಸ್ತಕನೇ ಓದಬೇಕು, ಎಷ್ಟು ಅಂತ ಪುಸ್ತಕ ಓದೋಕ್ಕಾಗುತ್ತೆ? ಮನುಷ್ಯರ ಹತ್ರ ಮಾತಾಡಬೇಕು, ಎಲ್ಲರ ಜೊತೆ ಬೆರಿಬೇಕು ಅಂತ ಆಸೆ ಬರುತ್ತೆ. ಬಟ್ ಅದು ಜೀವನ ಕಲಿಸುತ್ತೆ ಸರ್, ಅದು ಜೀವನ ಕಲಿಸ್ತು ನನಗೆ.
ನೀ ತಪ್ಪು ಮಾಡಬಾರ್ದು ಅಂತ.
ತಪ್ಪು ಯಾವತ್ತು ಲೈಫಲ್ಲಿ ತಪ್ಪು ನಿರ್ಧಾರ ತಗೊಂಡ್ಬಾರ್ದು ಅಂತ ಅವಾಗಲೇ ಅಂದ್ಕೊಂಡೆ, ಬಟ್ ಮತ್ತೆ ತಪ್ಪು ಮಾಡ್ತೀನಿ ನಾನು
ಓಕೆ
ಅಂದ್ಕೊಳ್ತೀನಿ. ಮನುಷ್ಯ ಮರು ಮರುವು ಜಾಸ್ತಿ ಅಲ್ವಾ ಸರ್ ಮನುಷ್ಯನಿಗೆ, ಸ್ವಲ್ಪ ಸುಖ ಸಿಕ್ಕ ತಕ್ಷಣ ತಪ್ಪು ಮಾಡ್ಬಿಡ್ತಾನೆ ನಾನು.
ಓಕೆ ಓಕೆ. ನಾ ತಪ್ಪಿನ ಬಗ್ಗೆ ಬರ್ತೀನಿ, ಅದಕ್ಕೂ ಮುನ್ನ ಈ ಜನರಲ್ ಬ್ಯಾರಕ್ಕಿಗೆ ಬರ್ತೀರಲ್ಲ, ಅಲ್ಲಿ ಹೇಗಿತ್ತು, ಅಲ್ಲಿ ಯಾವ ರೀತಿ ಇರುತ್ತೆ ವಾತಾವರಣ?
ಅಲ್ಲಿ ಟಿ ವಿ ಇರುತ್ತೆ ಸರ್, ಎಲ್ಲರೂ ಕಾಮನ್ ಆಗಿರ್ತಾರೆ, ನ್ಯೂಸ್ ಎಲ್ಲ ನೋಡ್ಬೋದು.
ಏ ನ್ಯೂಸ್ ಎಲ್ಲ ನೋಡ್ಬೋದಾ? ಈಗ ನಮ್ದೆಲ್ಲ ನ್ಯೂಸ್ ಬರೋವಾಗ ನೋಡ್ತಿದ್ರಿ ನೀವು?
ಖಂಡಿತ ಖಂಡಿತ ಖಂಡಿತ.
ಓಕೆ.
ನೀವು ದಿಗ್ವಿಜಯ ಚಾನಲ್ ಕೆಲಸ ಮಾಡ್ಬೇಕಾದ್ರೆ ಅದನ್ನೆಲ್ಲ ನಾನು ನೋಡಿದ್ವಿ ನಾವು.
ಹೌದು. ಓಕೆ. ಈ ನ್ಯೂಸ್ ಪೇಪರ್ ಕೊಡ್ತಾರಾ?
ನ್ಯೂಸ್ ಪೇಪರ್ ಇದೆ, ಲೈಬ್ರರಿ ಇರುತ್ತೆ ಸರ್, ಲೈಬ್ರರಿ ಇರುತ್ತೆ.
ಲೈಬ್ರರಿ.
ಅಲ್ಲೆಲ್ಲ ಎಲ್ಲ ಥರದ ನ್ಯೂಸ್ ಪೇಪರ್ ಬರ್ತವೆ, ಪ್ರಜಾವಾಣಿ, ಕನ್ನಡಪ್ರಭ, ಉದಯವಾಣಿ, ಬೇರೆ ವಿಜಯವಾಣಿ ಎಲ್ಲವೂ ಬರ್ತವೆ.
ಓಕೆ.
ಅಲ್ಲಿ ಬುಕ್ಸ್ಗಳಿರ್ತವೆ, ಭಾಳ ಭಾಳ ಬುಕ್ಸ್ಗಳಿರ್ತವೆ, ಓದೋರಿಗೆ ತುಂಬ ಚೆನ್ನಾಗಿರುತ್ತೆ, ಎಲ್ಲ ಎಲ್ಲ ಚೆನ್ನಾಗಿರುತ್ತೆ ಸರ್ ಜೈಲಲ್ಲಿ. ಬಟ್ ಏನೇ ಅಂದರೂ ನರಕ.
ನರ್ಕನೆ.
ಎಷ್ಟು ನೀವು ಫೆಸಿಲಿಟಿ ಕೊಡ್ತೀರ ಅಂತಂದ್ರೂ ಅದೇ ಬಂಗಾರದ ಪಂಜರದಲ್ಲಿ ಗಿಣಿನೂ ಕೂಡ ಹಾಕಿರೂ ಅದು ಪಂಜರನೇ ಅಲ್ವಾ?
ಓಕೆ. ನಿಮ್ಮ ಫ್ಯಾಮಿಲಿ ಮೀಟ್ ಮಾಡೋಕೆ ಅವಕಾಶ ಇರ್ತಿತ್ತಾ ಹೇಗೆ? ಅಂದರೆ ತಿಂಗಳಿಗೆ ಇಂತಿಷ್ಟು ಅಂತಾನೆ ಹೇಗೆ?
ಇಲ್ಲ, ವಾರದಲ್ಲಿ ಒಂದು ಸಾರಿ
ಒಂದು ಸರ್ತಿ ಭೇಟಿ ಆಗ್ಬೋದು,
ಭೇಟಿ ಆಗ್ಬೋದು ಸಜಾ ಬಂದಿಗಳಿಗೆ. ಬೇರೆ ಬಂದಿಗಳಿಗೆ, ವಿಚಾರಣಾ ಬಂದಿಗಳಿಗಾದ್ರೆ ದಿನ ಭೇಟಿ ಇರುತ್ತೆ ಅವರಿಗೆ,
ಡೈಲಿ ಭೇಟಿ ಇರುತ್ತೆ. ಫಾರ್ ಎಕ್ಸಾಂಪಲ್ darshan ಅಂತಾಗ ಡೈಲಿ ಭೇಟಿ ಇರುತ್ತೆ ಅವರಿಗೆ.
ಅವ್ರಿಗೆ ಡೈಲಿ ಭೇಟಿ ಇರುತ್ತೆ.
ಓಕೆ.
ಭೇಟಿ ಎಲ್ಲರೂ ಅವರೇ ಅಂತಲ್ಲ,
ಅದೇ ಜನರಲ್ ಆಗಿ ಎಲ್ರಿಗೂ ವಿಚಾರಣೆ ದಿನ ಕೈದಿಗಳಿಗೆ. ಸಜಾಬಂದಿ ಅಂತ ಆದಾಗ ನಿಮಗೆ ವೀಕ್ಲಿ ಒನ್ಸ್ ಮಾತ್ರ, ಒಮ್ಮೆ.
ಒಂದು ಒಂದು ಸರಿ ಎಂಟ್ರಿ ಇರುತ್ತೆ
ಓಕೆ. ನಿಮ್ಮ ತಾಯಿ ಯಾರಾದರೂ ಬರೋರಾ ಹೇಗೆ?
ಖಂಡಿತ.
ಹ್ಞೂ. ಸಂಕಟ ಆಗ್ತಿತ್ತಾ?
ಅವರು ನೋಡಿದ್ರೆ ದುಃಖ ಜಾ ಕಣ್ಣು ಆಟೋಮೆಟಿಕ್ ಅಳೋದೇ ಬೇಕಾಗಿರಲ್ಲ ಸರ್.
ಹೌದು, ಬರೀ ಇಪ್ಪತ್ತೆಂಟು ಇಪ್ಪತ್ತೊಂಬತ್ತು ವರ್ಷ ವಯಸ್ಸಾಗ.
ಒಳ್ಳೆ ಅಮೂಲ್ಯವಾದ ಗೋಲ್ಡನ್ ಲೈಫ್. ತಾಯಿ ನೋಡಿದ ತಕ್ಷಣ ಕಣ್ಣೀರು ಬರೋದು,
ಈ ಜನರಲ್ ಬ್ಯಾರಕ್ ನಾವು ಸಿನಿಮಾಗಳಲ್ಲಿ ನೋಡ್ತೀವಲ್ಲ ಹಾಗೆ ಇರುತ್ತಾ? ಸ್ನಾನಕ್ಕೊಂದು ತೊಟ್ಟಿ.
ನಾವು ಒಳಗೆ ತ ಒಳಗೆ ಸ್ನಾನಕ್ಕೆ ತೊಟ್ಟಿರಲ್ಲ ಸರ್. ಇಲ್ಲಿ ಇಲ್ಲಿದೆ ಪರಪ್ಪನ ನಮ್ಮ ಅದೇ ಅದು ಬಳ್ಳಾರಿಯಲ್ಲಿ ಇಲ್ಲ.
ಪರಪ್ಪನಗರ, ಓಕೆ.
ಬಳ್ಳಾರಿಯಲ್ಲಿ ಕಾಮನ್ ಕಾಮನ್ ತೊಟ್ಟಿದೆ, ಅದು ಹೊರಗಡೆ ಹೊರಗಡೆ ಹೋಗಿ ಎಲ್ಲರೂ ಸ್ನಾನ ಮಾಡ್ಕೊಂಡು ಬರಬೇಕು. ಒಳಗಡೆ ಇಲ್ಲ. ಆ ಫೆ ಆ ಫೆಸಿಲಿಟಿ ಪರಪ್ಪನ ಅಗ್ರಹಾರದಲ್ಲಿದೆ, ಈಗ ಇಲ್ಲ, ಅಲ್ಲಿ ನಮ್ಮಲ್ಲಿಲ್ಲ.
ಈ ಕೈದಿಗಳ ನಡುವೆ ಹೊಡೆದಾಟ ಅಂಥದ್ದೆಲ್ಲ ಆಗ್ತಿತ್ತಾ?
ಕಾಮನ್ ಸರ್, ಕಾಮನ್ನು ಹೊಡೆದಾಟ ಆಗುತ್ತೆ ಎಲ್ಲ ಎಲ್ಲ ಯಾವ ಸಣ್ಣ ಸಣ್ಣ ವಿಚಾರಕ್ಕೂ ಹೊಡೆದಾಡ್ತಾರೆ.
ಹೊಡೆದಾಟ ಆಗ್ತಿತ್ತು.
ಮಲ್ಕೊಳೋ ಜಾಗಕ್ಕೂ ಹೊಡೆದಾಡ್ತಾರೆ, ಅಲ್ಲಿ ಮಲ್ಕೊಳೋ ಜಾಗಕ್ಕೂ ಹೊಡೆದಾಡ್ತಾರೆ ಸಣ್ಣ ಸಣ್ಣ ಮಾತುಗಳಿಗೆ, ಸಣ್ಣ ಸಣ್ಣ ಮಾತುಗಳಿಗೆ. ಆದರೆ ಜೈಲಾಗಿರೋರು ಭಾಳ ಫ್ರೆಂಡ್ಶಿಪ್ಪಲ್ಲಿ ಇರ್ತಾರೆ ಸರ್, ಭಾಳ ಕ್ಲೋಸ್ ಆಗಿರ್ತಾರೆ.
ಎಲ್ಲ ಕ್ಲೋಸ್ ಆಗಿರುತ್ತೆ.
ಭಾಳ ಒಂದು ಸರ್ ಯಾರ್ಯಾರು ಒಬ್ರಿಗೆ ಕಷ್ಟ ಬಂತು ಅಂದರೆ ಜೈಲು ಬಂದಿಗಳು ಸ್ಪಂದಿಸಿದಷ್ಟು ಹೊರಗಿನ ಬಂಧಿಸು ಹೊರ ಹೊರಗಿನ ಜನ ಸ್ಪಂದಿಸಲ್ಲ. ಇವಾಗ ಸಪೋಸು ನಿಮಗೆ ಬ ರಿಲೀಸ್ ರಿಲೀಸ್ ಮೂಮೆಂಟ್ ಬಂದಿದೆ, ಅವನಿಗೆ ರಿಲೀಸ್ ಆಗ್ತಾನೆ ಇವತ್ತು, ತುಂಬ ದೂರ ಇದೆ ಅವನು, ಬಳ್ಳಾರಿಯಿಂದ ಬೆಂಗಳೂರಿಗೆ ಬರ್ಬೇಕು ಅವನು, ಅವನಿಗೆ ಬಸ್ ಚಾರ್ಜಿಗೆ ಕಲೆಕ್ಟ್ ಮಾಡ್ಕೊಡ್ತೀವಿ ನಾವು.
ಅಲ್ಲಿ ಒಳಗಡೆ
ಹ್ಞೂ ಎಲ್ಲರೂ ಐದು ರೂಪಾಯಿ ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ಎತ್ಬಿಟ್ಟು ಅವನಿಗೆ ಬಸ್ ಚಾರ್ಜಿಗೆ ಕಲೆಕ್ಟ್ ಮಾಡ್ಕೊಡ್ತೀವಿ. ಆಮೇಲೆ ಯಾರು ದಂಡ ಕಟ್ಟಬೇಕು, ಹತ್ತು ಸಾವಿರ ಇಪ್ಪತ್ತು ಸಾವಿರ ರೂಪಾಯಿ ದಂಡ ಇರುತ್ತೆ, ಆ ದಂಡನೂ ಕಲೆಕ್ಟ್ ಮಾಡಿ ದಂಡ ಕಟ್ತೀವಿ ನಾವಲ್ಲಿ. ಒಳ್ಳೆ ಒಳ್ಳೆ ಜನ ಸರ್. ಏನೋ ಅಚಾನಕ್ ಏನೋ ಲೈಫಲ್ಲಿ ಏನೋ ಬಾಗಿ ಬಂದಿರುತ್ತೆ, ಅಂದರೆ ಸಣ್ಣ ಪುಟ್ಟ ವಿಚಾರಕ್ಕೆ ಸಹಜ ಮನುಷ್ಯರು ಜಗಳ ಆಡ್ತಾರಲ್ಲಿ, ದೊಡ್ಡ ವಿಕೋಪಕ್ಕೆ ಏನೂ ಆಗಲ್ಲ ಸರ್.
ನಾವ್ ಇನ್ನೊಂದು ಕೇಳ್ಪಟ್ಟಿದ್ವಿ, ರೇಪ್ ಏನಾದರೂ ಮಾಡಿ ಬಂದ ಆರೋಪಿಗಳಲ್ಲಿದ್ರೆ ಎಲ್ಲರೂ ಸೇರ್ಕೊಂಡು ಅವ್ರಿಗೆ ಹೊಡಿತಾರೆ ಅಂತ, ಅಂಥದ್ದೆಲ್ಲ ಆಗ್ತದ?
ನಾನೇ ಹೊಡಿತಾ ಇದ್ದೆ,
ನೀವೇ ಹೊಡಿತಿದ್ರಿ?
ಚಿತ್ರದುರ್ಗ ಜೈಲಲ್ಲಿದ್ದ ಹೊಡಿತಾ ಇದ್ದೆ, ಬಳ್ಳಾರಿ ಜೈಲಿಗೆ ಬಂದಾಗ ಹೊಡಿತಿರಲ್ಲ. ಸಹಜವಾಗಿ ಹೊಡಿತಾರೆ ಸರ್
ಸಿಟ್ಟು ಬರುತ್ತಲ್ಲ ಇದ್ದರಿಗೆಲ್ಲ.
ಅಲ್ಲಿದ್ದರಿಗೆಲ್ಲ. ಅಂದರೆ ಚಿಕ್ಕ ಚಿಕ್ಕ ಮಕ್ಳಿಗೆ ಏನು ಮಾಡ್ತಾರೆ, ಚಿಕ್ಕ ಚಿಕ್ಕ ಮಕ್ಳಿಗೆ ರೇಪ್ ಮಾಡಿ
ಈ ಮಾಡುವಂಥದ್ದೆಲ್ಲ ಆದ್ರೆ ಆಕಸ್ಮಿಕ ಆಗಿರುತ್ತೆ, ಬಟ್ ರೇಪ್ ಕೀಪ್ ಎಲ್ಲ ಅಂದಾಗ ಇಂಟೆನ್ಷನಲ್ಲಿ ಅಂಥದ್ದಾಗಿರುತ್ತೆ. ಆಗ ನೀವೆಲ್ಲ ಹೊಡಿತಾ ಇದ್ರಿ.
ಹೊಡಿತಾ ಹೊಡಿತಾರೆ ಸರ್, ಕಾಮನ್ನಾಗಿ ಹೊಡಿತಾರೆ ಎಲ್ಲರೂ.
ಈ ಜನರಲ್ ಬ್ಯಾರಕ್ ಇದ್ದಾಗ ಸ್ವಲ್ಪ ರಿಲೀಫ್ ಅನ್ಸ್ತಿತ್ತ ನಿಮಗೆ ಅಥವಾ ಹೇಗೆ? ಆದರೂ ಒಂಥರ ನರ್ಕನೆ.
ಆದರೂ ನರಕನೇ ಸರ್. ಸರ್ ಬೆಳಿಗ್ಗೆ ಹೊತ್ತು ಹೆಂಗೋ ಕಾಲ ಕಳಿಬೋದು, ನೈಟ್ ಇದೆಯಲ್ಲ ಸರ್, ಆರು ಗಂಟೆಗೆ ನಮ್ಮನ್ನು ಕೂಡಾಕ್ತಾರೆ ಕುರಿ ದೊಡ್ಡಿ ಥರ. ಕೂಡಿ ಹಾಕಿದಾಗ ನಮಗೆ ಆಕಾಶನೇ ಕಾಣಲ್ಲ.
ಓಕೆ.
ಚಂದ್ರ ನೋಡ್ಬೇಕಂದ್ರೂ ಬ ಚಂದ್ರನೂ ಕಾಣಲ್ಲ, ಆಕಾಶನೇ ಕಾಣಲ್ಲ, ನಕ್ಷತ್ರಗಳು ಕಾಣಲ್ಲ. ಏನು ಒಂದು ಸಣ್ಣ ಪ್ರಾಬ್ಲಮ್ ಬಂದ್ರೂ ನಾವು ಕೂಗ್ಬೇಕು ಪೊಲೀಸ್ನರಿಗೆ. ನಮ್ಮ ಕೂಗು ಅವ್ರು ಕೇಳೋ ಸಟಿ ಇಲ್ಲಿ ಏನು ಏನು ಸಣ್ಣ ಪ್ರಾಬ್ಲಮ್ ಇದ್ರೆ ನಾವು ಸತ್ತೇ ಹೋಗ್ಬಿಡ್ತಾನೆ.
ಹೊಡೆದಾಡ್ಕೊಂಡೇನೋ ಇನ್ನೊಂದೇನೋ ಸಮಸ್ಯೆ ಅಥವಾ ಪಿಟ್ಸ್ ಬರೋದು.
ಫಿಟ್ಸ್ ಬರ್ಬೋದು ಅಥವಾ ಹಾರ್ಟ್ ಅಟ್ಯಾಕ್ ಇರ್ಬೋದು, ಸಣ್ಣ ಏನಾದ್ರು ಪ್ರಾಬ್ಲಮ್. ನಾವು ಕೂಗಿ ಶಿಳ್ಳೆ ಹೊಡೆದು ಅವ್ರು ಬರೋದ್ರೊಳಗೆ ಇಲ್ಲಿ ಇವ್ನು ಏನಾದ್ರು ಏನು ಬೇಕಾರಾಗಿರ್ಬೋದು, ಏನಾಗಿರುತ್ತೆ ಅಂತ ಗೊತ್ತಾಗಲ್ಲ
ಈ ದಿನಚರಿ ಹೇಗಿರುತ್ತೆ ಬೆಳಗ್ಗೆಯಿಂದ ಇಡೀ ದಿನ ದಿನಚರಿ?
ಸರ್. ಬೆಳಿಗ್ಗೆ ಆರು ಗಂಟೆ ಆರೂವರೆಗೆ ಅನ್ಲಾಕ್ ಮಾಡ್ತಾರೆ, ಆರೂವರೆಗೆ ಆರೂವರೆಗೆ ಅನ್ಲಾಕ್ ಮಾಡ್ತಾರೆ.
ಏಳಲೇಬೇಕು ಆರೂವರೆಗೆ ಎದ್ದೇಳಲೇಬೇಕು. ಎದ್ದಿಲ್ಲ ಅಂದ್ರೆ
ಎದ್ದು ಅವಾಗೆಲ್ಲ ಇತ್ತು ಸ್ಟ್ರಿಕ್ಟು, ಈಗೇನಿಲ್ಲ, ಈಗ ಆ ಥರ ಸ್ಟ್ರಿಕ್ಟ್ ಇಲ್ಲ ಜೈಲಲ್ಲಿ. ಆರೂವರೆಗೆ ಎದ್ಬಿಟ್ಟು ಅವ್ರಿಗೆ ಟೀ ಕಾಫಿ ಮತ್ತು ಟಿಫನ್ ಕೊಡ್ತಾರೆ. ನಾವೇ ಹೋಗಿ ಇಸ್ಕೊಂಡು ಬರ್ಬೇಕು ಅಲ್ಲಿಗೆ.
ಹೋಗಿ ಇಸ್ಕೊಂಡು ಬಂದು ಕಾಫಿ ಕುಡಿದು, ಅವ ಪ್ರತಿದಿನ ಬೇರೆ ಬೇರೆ ತಿಂಡಿ ಕೊಡ್ತಾರೆ. ಇವತ್ತು ಸೋಮವಾರ ಟೊಮೆಟೊ ಬಾತ್ ಕೊಡ್ತಾರೆ, ನಾಳೆ ಚಿತ್ರಾನ್ನ ಮಂಗಳವಾರ, ಬುಧವಾರ ಅವಲಕ್ಕಿ, ಗುರುವಾರ ಪುಳಿಯೋಗರೆ, ಶುಕ್ರವಾರ ಉಪ್ಪಿಟ್ಟು, ಶನಿವಾರ ವಾಂಗಿಬಾತು, ಭಾನುವಾರ ಪಲಾವು.
ಓಕೆ.
ಮಾಮೂಲು ಬೇರೆ ಮಧ್ಯ ಬೇ ಮಧ್ಯಾಹ್ನ ಊಟ ಆದರೆ ಮುದ್ದೆ, ಅನ್ನ ಸಾರು, ಚಪಾತಿ, ಮತ್ತು ನೈಟ್ ಅದೇ ಥರ.
ಓಕೆ.
ಯಾರೇ ಬಂದರು ಯಾರೇ ಆದ್ರೂ ಅವರೇ, ಯಾರು darshan ಸಾರಾದರೂ ಅದನ್ನೇ ತಿನ್ನಬೇಕು, ಯಾರು ಬಂದರು ನಾವೇ ಆದರೂ ಅದನ್ನೇ ತಿನ್ನಬೇಕು.
ಯಾರು ಬಂದರೂ ಅದೇ.
ಆ ಆ ಮೆನು ಚೇಂಜ್ ಆಗಲ್ಲ ಸರ್, ಆ ಮೆನು ಚೇಂಜ್ ಆಗಲ್ಲ.
ಓಕೆ.
ಆರು ಗಂಟೆಗೆ ಅನ್ಲಾಕ್ ಆದಮೇಲೆ ರೌಂಡು ಅಂತ ಬರುತ್ತೆ ಪ್ರತಿದಿನ. ಪೊಲೀಸ್ ಅಲ್ಲಿ ಜೈಲು ಪೊಲೀಸ್ ಅಧಿಕಾರಿಗಳು ಪ್ರತಿದಿನ ಒಂದು ರೌಂಡ್ ಬರ್ತಾರೆ. ಆಮೇಲೆ ಅಲ್ಲಿ ಕ ಅಲ್ಲಿ ಕೆಲಸಗಳು ಇರ್ತಾವೆ ಸರ್, ಕೈಮಗ್ಗ, ಟೈಲರಿಂಗ್ ಸೆಕ್ಷನ್ನು, ಸೋಫಿನ್ ಫ್ಯಾಕ್ಟ್ರಿ, ಇಸ್ತ್ರಿ ಅಂಗಡಿ, ಜಾಡು ಫೈಲು, ಈ ಥರ ಎಲ್ಲ ಕೆಲಸಗಳು ಕೊಟ್ಟಿರ್ತಾರೆ ಬಂದಿಗಳಿಗೆ. ಅವರು ಅದೆಲ್ಲ ಕೆಲಸ ಮಾಡಿಕೊಂಡು ಅವರಿಗೆ ಕೂಲಿ ಹಣನೂ ಕೊಡ್ತಾರೆ.
ಎಷ್ಟು ಕೊಡ್ತಾರೆ ದಿನಕ್ಕೆ?
ಆವಾಗ ಹತ್ತು ರೂಪಾಯಿ ಸರ್ ನಾವು ಮಾಡಬೇಕಾದ್ರೆ, ಈಗ ಐನೂರ ಇಪ್ಪತ್ತಾರು ರೂಪಾಯಿ
ಆಗ ಈಗ ದಿನಕ್ಕೆ ಐನೂರ ಇಪ್ಪತ್ತಾರು ರೂಪಾಯಿ ಕೂಲಿ ಇರುತ್ತೆ. ಹ್ಞೂ. ನೀವು ಒಟ್ಟಾರೆ ಎಷ್ಟು ತೊಗೊಂಡು ಬಂದ್ರಿ ಕೂಲಿ ಬರುವಾಗ?
ಸರ್. ನಾನು ಕೂಲಿ ಹಣ ತಂದಿಲ್ಲ, ಮೂರು ಲಕ್ಷದ ಇಪ್ಪತ್ತೆಂಟು ಸಾವಿರ ರೂಪಾಯಿನ ಇರುತ್ತೆ.
ಬಟ್ ನಿಮ್ಗೆ ಎಷ್ಟು ಸಿಕ್ಕಿದ್ದು? ಓಕೆ. ಯಾರು ದಾನ ಮಾಡಿದ್ರಿ?
ವೃದ್ಧಾಶ್ರಮಕ್ಕೆ, ಅನಾಥಾಶ್ರಮಕ್ಕೆ, ಆಮೇಲೆ ಅಂಗವಿಕಲಾತಾಶ್ರ ಆಶ್ರಮಕ್ಕೆ, ಆಮೇಲೆ ನಮ್ಮ ಪಿರಮಿಡ್ ಧ್ಯಾನ ಕೇಂದ್ರಕ್ಕೆ.
ಓಕೆ. ಹ್ಞೂ
ಅದು ನನಗನ್ಸುತ್ತೆ ಸರ್, ಯಾಕೆ ದಾನ ಮಾಡಬೇಕು ಅಂತಂದರೆ ನನಗೆ ಒಂದು ರೀತಿ ಅಪ್ಪು ಸರ್ ಸ್ಫೂರ್ತಿ. ಆಮೇಲೆ ನಾನು ಮರ್ಡರ್ ಮಾಡಿದ್ದಕ್ಕೆ ಜೈಲೊಳಗೆ ಬಂದೆ, ಆತ ಆತನ ಮರ್ಡರ್ ಮಾಡಿದ್ದಕ್ಕೆ ತಾನೇ ನನಗೆ ಇವು ಕೂಲಿ ಹಣ ಕೊಡ್ತಾ ಇರೋದು.
ಓಕೆ.
ಅದು ನನಗೊಂಥರ ಪಾಪ ಅನಿಸುತ್ತೆ, ಅದು ಬೇಡ, ಅದನ್ನು ತಗೊಳೋದು ಬೇಡ, ಆ ದುಡ್ಡೇ ಬೇಕಾಗಿಲ್ಲ ನನಗೆ ಅಂತೇಳಿ ನಾನು
ಓಕೆ. ಏನು ಕೂಲಿ ಕೆಲಸ ಮಾಡ್ತಿದ್ರಿ ನೀವು?
ಸರ್ ಅಲ್ಲಿ ಇಗ್ನೋ ಸೆಂಟರ್ ನೋಡ್ಕೊಳ್ತಾ ಇದ್ದೆ, ಲೈಬ್ರರಿ ಲೈಬ್ರರಿ ನೋಡ್ಕೊಳ್ತಾ ಇದ್ದೆ.
ಲೈಬ್ರರಿ.
ಅಲ್ಲಿ ಎಲ್ಲ ಬುಕ್ಸ್ಗಳು ವಿತರಣೆ ಮಾಡೋದು, ಪೇಪರ್ ವಿತರಣೆ ಮಾಡೋದು. ಆಮೇಲೆ ಎಜುಕೇಷನ್ ಡ್ರಾಪ್ ಮಾಡಿರ್ತಾರಲ್ಲ ಸರ್, ಅವರಿಗೆ ನಾನು ಮತ್ತೆ ಎಜುಕೇಷನ್ನು ಕಂಟಿನ್ಯೂ ಮಾಡಲಿಕ್ಕೆ ಸಹಾಯ ಮಾಡೋದು.
ಸೂಪರ್.
ಆಮೇಲೆ ಮಕ್ಕಳಿಗೆ ವಿದ್ಯಾರ್ಥಿ ವೇತನ, ಬಂದಿ ಬಂದಿ ಮಕ್ಕಳಿಗೆ ಇಲ್ಲಿ ಬೆಂಗಳೂರಲ್ಲಿ ಜನೋದಯ ಟ್ರಸ್ಟ್ ಅಂತ ಇದೆ, ಅವ್ರ ಮೂಲಕ, ಆಮೇಲೆ ಜಿಲ್ಲಾ ಮಕ್ಕಳ ಘಟಕದಿಂದ ಅವ್ರಿಗೆ ಹಣದ ವ್ಯವಸ್ಥೆ ಮಾಡಿಸೋದು, ಸ್ಕಾಲರ್ಶಿಪ್ಪು, ಆರ್ಥಿಕ ಸಹಾಯ, ಎಲ್ಲರ ಹತ್ರ ಅಪ್ಲಿಕೇಶನ್ ತೊಗೊಳೋದು, ಅವಾಗೆಲ್ಲ ಸಂಬಂಧಪಟ್ಟ ಜಿಲ್ಲೆಗಳಿಗೆ ಕಳಿಸ್ಕೊಟ್ಟು ಅವ್ರಿಗೆ ಹಣ ಈ ಥರ ಮಾಡೋದು, ಅಂದ ಅಧಿಕಾರಿಗಳು ಅದೆಲ್ಲ.
ಓಕೆ. ಓಕೆ. ಈ ಕೂಲಿ ಕೆಲಸ ಮುಗಿದ ಮೇಲೆ ಆಮೇಲೆ ಏನು ಕೆಲಸ ಇರ್ತಿತ್ತು?
ಏನಿಲ್ಲ ಸರ್, ರೂಮಲ್ಲಿ ಆರು ಗಂಟೆಗೆ ಹೋಗ್ಬಿಡೋದು, ಆರು ಆರೂವರೆ ಲಾಕ್ ಮಾಡ್ತಾರೆ.
ಆರು ಗಂಟೆ ಲಾಕ್ ಮಾಡಿಬಿಡ್ತಿದ್ರಾ?
ಮಾಮೂಲು ಟಿ ವಿ ನೋಡೋದು, ಕೇರಮ್ ಆಡೋರು ಕೇರಮ್ ಆಡ್ತಾರೆ, ಚೆಸ್ ಆಡೋರು ಚೆಸ್ ಆಡ್ತಾರೆ, ಹೇಳ್ಬಾರ್ದು, ಇಸ್ಪೀಟ್ ಆಡೋರು ಇಸ್ಪೀಟ್ ಆಡ್ತಿರ್ತಾರೆ,
ಓಕೆ.
ಪಚ್ಚೀಸ್ ಆಡೋರು ಪಚ್ಚೀಸು.
ಓಕೆ. ಮಲ್ಗಕ್ಕೆಲ್ಲ ಜಾಗ ಸಿಗ್ತಿತ್ತಾ ಜನರಲ್ ಬ್ಯಾರಕ್ಕಲ್ಲಿ?
ಸಿಗುತ್ತೆ ಸರ್. ಅಂದರೆ ಹಳಬರಿಗೆಲ್ಲ ಅವ್ರಿಗೆ ಕಾಯಂ ಮಾಡ್ಕೊಂಡಿರ್ತಾರೆ ಜಾಗನ. ಹೊಸಬ್ರಿಗೆ ಬಂದರೆ ಸ್ವಲ್ಪ ಬಾತ್ರೂಮ್ ಹತ್ರ ಮಲಗ್ಸೋದು, ಅದು ಓಡಾಡೋ ರೋಡಲ್ಲಿ ಮಲಗ್ಸೋದು, ಆ ಥರ ಆಗುತ್ತೆ. ಯಾರನ್ನ ಯಾರು ರಿಲೀಸ್ ಆಗೋರಿಗೆ ಅವ್ರ ಪಾಪ ಅಲ್ಲೇ ಮಲಗಬೇಕು, ಅದೊಂದು ಹಿಂಸೆ. ಆ ಮಲಗೋ ಜಾಗನೇ ದೊಡ್ಡ ಸಮಸ್ಯೆ ಸರ್ ಜೈಲಲ್ಲಿ.
ಅದಕ್ಕೆ ಹೊಡೆದಾಟ ಬಡದಾಟ.
ಹಾಂ, ಆ ವಿಚಾರಕ್ಕೆ ಹೊಡೆದಾಟ ಆಗುತ್ತೆ. ಯಾಕಂದರೆ ಇವ್ರ ಕಡೆ ಕಾಲು ಕಾಲು ಚಾಚಿರ್ತಾರೆ, ಅವ್ನು ಕಾಲು ಸಂದಿಲಿ ಇವ್ನು ಮಲಗಬೇಕು.
ಏನು ಸಮಸ್ಯೆ ಅದು ಆ ವಿಚಾರಕ್ಕೆ ಜಗಳ ಆಗ್ತಿರ್ತದೆ. ಆಮೇಲೆ ಇನ್ನೊಬ್ರು ಯಾರಿಗೋ ಹೊಟ್ಟೆ ಹೊಟ್ಟೆ ಹಸು ಜಾಸ್ತಿ ಆಗುತ್ತೆ, ಇವನು ಊಟ ಕದ್ಕೊಂಡು ತಿಂತಾನೆ ಅವನು.
ಅಂಥದ್ದೆಲ್ಲ ಆಗತ್ತಲ್ಲಿ.
ಹೊಟ್ಟೆ ಹಸು, ಅವ್ರು ಕೊಡೋ ಊಟ ಹೊಟ್ಟೆ ತುಂಬಲ್ಲ ಒಂದೊಂದು ಸರಿ. ಇವನು ಎತ್ತಿಟ್ಕೊಂಡಿರ್ತಾರೆ ಊಟ, ಆ ಆ ವಿಚಾರಕ್ಕೆ ಜಗಳ ಆಡೋದು. ಸಣ್ಣ ಪುಟ್ಟ ವಿಚಾರಕ್ಕೆ ಸರ್, ದೊಡ್ಡ ದೊಡ್ಡ ವಿಚಾರ ಏನಿರಲ್ಲ, ಸಣ್ಣ ಸಣ್ಣ ಮಾತುಗಳಿಗೆ ಜಗಳ ಆಡ್ತಾರೆ.
ಜೋರೆಲ್ಲ ಹೊಡೆದಾಡ್ಕೊಂಡಿದ್ದ ಉದಾಹರಣೆ ಎಲ್ಲ ಇತ್ತ ಅಲ್ಲಿ ನೀವು ನೋಡ್ದಂಗೆ? ಹ್ಮ್, ಜೋರ್ ಜೋರ್ ರಕ್ತ ಬರೋ ಥರ ರೀತಿಲೆಲ್ಲ.
ಆಗಿದೆ ಆಗಿದೆ. ರಕ್ತ ಬರೋವರೆಗೂ ಹೊಡೆದಾಡಿದ್ದಾರೆ, ಚಾಕುಗಳು ಹಾಕಿದ್ದಾರೆ, ಆ ಥರ ಎಲ್ಲ ಆಗಿದೆ ಸರ್. ಜೈಲಲ್ಲಿ ಗಲಾಟೆಗಳಾಗ್ತವೆ. ಆದರೆ ಇಲಾಖೆ ಬೇಗ ತಡೀತದೆ ಅದನ್ನು, ದೊಡ್ಡ ಅನಾಹುತ ಆಗೋಕ್ಕೆ. ಅನ್ನ ಬಳ್ಳಾರಿ ಜೈಲಲ್ಲಿ ಹಾಗಾಗಿ ಆಗಿದ್ದಾವೆ ಸರ್. ನಾವಿದ್ದಾಗೆಲ್ಲ ದೊಡ್ಡ ದೊಡ್ಡ ಗಲಾಟೆಗಳೆಲ್ಲ ಆಗಿದ್ದಾವೆ. ರೀಸೆಂಟಾಗಿ ರೀಸೆಂಟಾಗಿ ಒಬ್ಬ ಕೈದಿ ಪೊಲೀಸರಿಗೆ ಚಾಕು ಹಾಕಿದ್ದಾನೆ ರೀಸೆಂಟಾಗಿ, ಒಂದು ಎರಡು ಮೂರು ಒಂದು ವಾರದ ಕೆಳಗೆ.
ಓಕೆ, ಅಂಥದ್ದೆಲ್ಲ ಆಗುತ್ತಲ್ಲಿ. ಅಂದ್ರೆ ಹೊಸದಾಗಿ ಬಂದವರಿಗೆ ಒಂಥರ ಫ್ರಸ್ಟ್ರೇಷನ್ ಆ ಥರ ಎಲ್ಲ ಇರುತ್ತೆ. ಈಗಿನ ನಾವು ಸಿನಿಮಾಗಳಲ್ಲಿ ನೋಡ್ತಿರ್ತೀವಿ, ಈಗ ಸೀನಿಯರ್ಸ್ ಇರ್ತಾರೆ, ಅಂದ್ರೆ ತುಂಬಾ ವರ್ಷಗಳಿಂದ ಜೈಲಲ್ಲಿ ಕಲಿತಾ ಇರೋರು, ಈಗ ಹೊಸದಾಗಿ ಬಂದಾಗ ಅವರಿಗೆ ಟಾರ್ಚರ್ ಕೊಡೋದು, ರ್ಯಾಗ್ ಮಾಡೋದು ಅಂಥದ್ದೆಲ್ಲ ಆಗ್ತವ? ಆಗ್ತವೆ. <laughs> ನೀವೇನಾದ್ರೂ ಮಾಡ್ತಿದ್ರಾ?
ಇಲ್ಲ, ನಾನು ಆ ಥರ ಮಾಡ್ತಿರ್ಲಿಲ್ಲ ಸರ್. ನನಗೆ ಅಲ್ಲೇ ಬಂದಿತ್ತು, ಅಂದರೆ ಆ ಬುದ್ಧಿ ಬಂದಿತ್ತು ಮಾಡಬಾರ್ದು ಅಂತೇಳಿ. ನಾವು ಕಾಲೇಜ್ ಓದ್ಬೇಕಾದ್ರೆ ರ್ಯಾಗಿಂಗ್ ಏನು ಮಾಡಿಲ್ಲ ನಾನು. ಅಂದರೆ ಇವ್ರನ್ನ ಒಳ್ಳೆ ದಾರಿಗೆ ತರಬೇಕು, ನಾನು ಒಳ್ಳೆ ದಾರಿಲಿ ನಡೆದು ಅವ್ರನ್ನ ಒಳ್ಳೆ ದಾರಿಗೆ ತರಬೇಕು ಅಂತಂದು ನಮಗೆ ಬುದ್ಧಿ ಕಲಿಸಿದ್ದು, ನನಗೆ ಎಲ್ಲ ಪಾಠ ಮಾಡಿದ್ದು ನನ್ನ ದೇವರು ರಂಗನಾಥ್ ಸರ್, ಅವರ ಹಾಂ ಸೂಪರ್ಡೆಂಟ್ ರಂಗನಾಥ್ ಸರ್ ಅವರು, ಅವ್ರ ಹಾಕೋ ಆಮೇಲೆ ಸಹಾಯಕ ಅಧೀಕ್ಷಕರಾದ ಅಂಬರೀಷ್ ಸರ್ ಅವರು, ಅವರಿಬ್ಬರು ನನಗೆ ದೇವರೇ ಸರ್. ಆಮೇಲೆ ಅವರು ತುಂಬ ಒಳ್ಳೇದು ಮಾಡಿ ಸರ್. ಎಷ್ಟು ಒಳ್ಳೇದು ಮಾಡಿದಾರೆ ರಂಗನಾಥ್ ಸರ್ ಅಂತಂದರೆ ಬಂದಿಗಳಿಗೆ ಭಾಳ ಒಳ್ಳೇದು ಮಾಡಿದ್ದಾರೆ.
ಓಕೆ, ನೀವು ರ್ಯಾಗಿಂಗ್ ಒಳಗಾಗಿದ್ರಾ ನೀವು ಬೇರೆಯವರಿಂದ?
ಇಲ್ಲ, ನಂದು ದೊಡ್ಡ ಕೇಸಲ್ಲ ಸರ್,
ಅದಕ್ಕೆ ಸ್ವಲ್ಪ ಆ ಭಯ ಇರ್ತಿತ್ತು, ಓ ಮರ್ಡರ್ ಕೇಸ್ ಅಂತ.
ಕೇಸ್ ದೊಡ್ಡದಲ್ವಾ, ಹಾಗಾಗಿ ಆ ಥರ ಯಾರೂ ಮಾಡಿಲ್ಲ ನನಗೆ.
ಜೊತೆಗೆ ಸಿಟ್ಟು ಬೇರೆ ಇರ್ತಿತ್ತು ನಿಮಗೆ.
ಹ್ಞೂ, ಕೋಪ ಜಾಸ್ತಿ, ಆ ಥರ ನನಗೇನಾಗಿಲ್ಲ ಸರ್.
ಈಗ ನಾವು ಸಿನಿಮಾದಲ್ಲಿ ನೋಡ್ತಿರ್ತೀವಿ, ಸ್ವಲ್ಪ ದೊಡ್ಡ ರೌಡಿ ಶೀಟರ್ಗಳೆಲ್ಲ ಅವ್ರದ್ದೇ ಒಂದು ಗ್ಯಾಂಗ್ ಕಟ್ಕೊಂಡಿರ್ತಾರೆ, ಆ ಥರದ್ದೆಲ್ಲ ಇರುತ್ತಾ?
ಖಂಡಿತ
ಒಬ್ರಿಗೆ ಕಾಲು ಒತ್ತೋದು, ಅವ್ರಿಗೆ ಸೇವೆ ಮಾಡೋದು, ಆ ಥರ ಎಲ್ಲ
ಎಲ್ಲ ಇರುತ್ತೆ.
ಆ ಥರದ್ದೆಲ್ಲ ನೋಡಿದ್ರಿ ನೀವು?
ಇವನ್ ಗುದ ಸಂಭೋಗನೂ ಮಾಡ್ತಾರೆ.
ಓಕೆ ಓಕೆ, ಗುದ ಸಂಭೋಗ
ಹ್ಞೂ,
ಅಂದ್ರೆ ತುಂಬಾ ಜನರಿಗೆ ಅರ್ಥ ಆಗಿಲ್ಲ ಅದು, ನನಗೆ ಹೇಗೆ ಅರ್ಥ ಮಾಡಿಸ್ಬೇಕಂತ ಗೊತ್ತಾಗ್ತಿಲ್ಲ. ನೀವು ಸಿನಿಮಾದಲ್ಲಿ ನೋಡಿರ್ತೀರಿ, ಅದನ್ನು ಸಲಿಂಗ ಕಾಮ ಅನ್ನೋ ರೀತಿಲಿ ಹೇಳ್ಬೋದೇನೋ, ಸಲಿಂಗ ಕಾಮ ಅಂಥದ್ದು ಕೂಡ ನಡೆಯುತ್ತೆ ಅಂತ. ಅಂದ್ರೆ ಈಗ ಇಷ್ಟ ಇಲ್ಲ ಅಂದಾಗ
ಇಷ್ಟ ಇಲ್ಲ ಅಂದಾಗ ದೊಡ್ಡ ದೊಡ್ಡವ್ರು ಇರ್ತಲ್ಲ ಸರ್, ಸರ್ ಹುಡುಗರು ಬರ್ತಾರೆ, ಸಣ್ಣ ಸಣ್ಣ ಹುಡುಗರು, ಅಂದರೆ ಟ್ವೆಂಟಿ ಇಯರ್ಸ್ ಒಳಗಿರ್ತಾರೆ, ದೊಡ್ಡ ದೊಡ್ಡವ್ರು ಇರ್ತಾರೆ, ಅವರಿಗೆ ಪುಸ್ಲಾಯಿಸಿ ಆ ಥರ ಎಲ್ಲ ಮಾಡ್ತಾರೆ ಸರ್.
ಹೇಳ್ಕೊಂಡು ಹೋಗ್ಬಿಡ್ತಾರೆ.
ಎಳ್ಕೊಂಡು ಹೋಗೋದು, ಅವ್ರ ಜೊತೆಲೇ ಮಲಗ್ಸೋದು, ಮಲ್ಕೊಳೋದು,
ಈ ಹುಡುಗರು ನಮ್ಗೆ ಬರಲ್ಲ ಆಗಲ್ಲ ಅಂದ್ರೆ ಕೇಳೋರಿಲ್ಲ ಯಾರು?
ಹೊಡಿತಾರೆ.
ಸಲಿಂಗ ಕಾಮ ನಡೆಯುತ್ತೆ ಜೈಲಲ್ಲಿ. ನಾನು ಯಾವುದೋ ಸಿನಿಮಾದಲ್ಲಿ ನೋಡಿದ್ದೆ ಇತ್ತೀಚೆಗೆ, ಯಾವುದೋ ಸಪ್ತಸಾಗರದ ಆಚೆಯಲ್ಲೋ ಏನೋ ಸಿನಿಮಾದಲ್ಲಿ ನೋಡಿದ್ದೆ. ಅದರಲ್ಲಿ ಏನಾಗುತ್ತೆ ಅಂದ್ರೆ, ಆ ಸಲಿಂಗ ಕಾಮಕ್ಕೊಳಗಾದಂತಹ ಯುವಕ ಆತ್ಮಹತ್ಯೆ ಮಾಡ್ಕೊಬಿಡ್ತಾನೆ, ತಡ್ಕೊಳಕ್ ಸಾಧ್ಯ ಆಗದೆ, ಒಂಥರ ಸಂಕಟ, ಒಂಥರ ನೋವು ಅಂಥದ್ದೆಲ್ಲ ನಿಜವಾಗ್ಲೂ ಆಗುತ್ತೆ ಹಂಗಾದ್ರೆ.
ಖಂಡಿತ ಜೈಲಲ್ಲಿ ಸಲಿಂಗ ಕಾಮಗಳು ನಾವೇ ಡೈರೆಕ್ಟಾಗಿ ನೋಡಿದ್ವಿ.
ಓಕೆ ಓಕೆ ಹ್ಮ್
ಆಗ ಆಗುತ್ತೆ ಸರ್, ಖಂಡಿತ ಆಗುತ್ತೆ.
ಹ್ಮ್ ಬಂದಿಲ್ಲ ಅಂದ್ರೆ ಸೀದಾ ಎಳ್ಕೊಂಡು ಹೋಗ್ಬಿಡ್ತಾರೆ, ಬರಲೇಬೇಕು ಫೋರ್ಸ್ಫುಲಿ, ಇಲ್ಲಾಂದ್ರೆ ಹೊಡಿಯೋದು ಬಡಿಯೋದು ಅಂಥದ್ದೆಲ್ಲ. ಒಪ್ಪಿ ತಪ್ಪಿ ಜೈಲಿಗೆ ಹೋಗ್ಬಾರ್ದಾಗಾದ್ರೆ.
ಜೈಲಿಗೆ ಮಾತ್ರ ಜೈಲನ್ನ ಕ್ರೈಮ್ನ ಯಾರು ಆಯ್ಕೆ ಮಾಡ್ಕೊಬಾರ್ದು ಸರ್. ನಿಮಗೆ ಜೈಲು ಯಾರು ಯಾರು ಕ್ರೈಮ್ನ ಆಯ್ಕೆ ಮಾಡ್ಕೊಳ್ತಾರೋ ಅವರ ಲೈಫ್ ಬರ್ಬಾದ್ ಸರ್, ಬರ್ಬಾತೆ, ಮತ್ತೇನು ಸಿಗಲ್ಲ ಅವ್ರಿಗೆ. ವಿಚಿತ್ರವಾದ ಜೀವನ ಅದು. ನೋಡ್ರಿ, ಸಣ್ಣ ಹುಡುಗರು ಬರ್ತಾರೆ ಪೋಸ್ಕೋ ಕೇಸಲ್ಲಿ ಈಗ ಇತ್ತೀಚೆಗೆ, ಅವ್ರಿಗೆ ಇಪ್ಪತ್ತೊಂದು ಆಗಿರಲ್ಲ, ಅಲ್ಲಿ ಅವನು ಗಂಡಸು ಅಂತ ಹೇಳ್ಬಿಟ್ಟು ಅಲ್ಲೇನೋ ಏನೋ ಮಾಡಿ ಬಂದಿರ್ತಾನೆ. ಇಲ್ಲಿ ಬಂದ್ಮೇಲೆ ಅವ್ರಿಗೆ ಸಲಿಂಗ ಕಾಮಕ್ಕೆ ಒಳಗಾಗಬೇಕು,
ಅವನೇ ಒಳಗಾಗ್ಬೇಕು. ಹ್ಮ್ ಅಲ್ಲಿ ಯಾರಿಗೋ ಏನೋ ಮಾಡಿ ಬಂದಿರ್ತಾನೆ, ಇಲ್ಲಿ ಇವನೇ ಒಳಗಾಗ್ಬೇಕು.
ಇವನು ಒಳಗಾಗಬೇಕು
ಆ ಸಲಿಂಗ ಕಾಮಕ್ಕೆ ಮುಕ್ತಿನೇ ಇಲ್ವಾ? ಅದನ್ನ ತಪ್ಸೋಕ್ ಆಗೋದೇ ಇಲ್ವಾ?
ಸರ್. ಅದು ಇಲಾಖೆ ಗೊತ್ತಾದ್ರಲ್ಲ ಸರ್, ಇಲಾಖೆ ಏನಾದರೂ ಮಾಡಕ್ ಸಾಧ್ಯ?
ಅವ್ರ ಗಮನಕ್ಕೆ ತರೋಕೆ ಬಿಡಲ್ಲ.
ಓ ತರಾಕೆ ಬಿಡಲ್ಲ. ಅವ್ನು ಅವ್ನಿಗೆ ಅವ್ನು ಒಳಗಾಗಿರೋ ವ್ಯಕ್ತಿನ ಅವ್ರ ಇಲಾಖೆಗೆ ಮುಂದೆ ಪ್ರೊಡ್ಯೂ ಪ್ರೊಡ್ಯೂಸೇ ಮಾಡಲ್ಲ ಅವನ್ನ. ಅವನೋಗ್ಬಿಟ್ಟು ಹೇಳಿಕೆ ಕೊಡೋಕ್ಕೂ ಬಿಡಲ್ಲ ಅವರು. ಹೆಚ್ಚಾಗಿ ಬೆಂಗಳೂರು ಜೈಲಲ್ಲಿ ಭಾಳ ನಡೆಯುತ್ತೆ ಸರ್, ಅದು ಭಾಳ ನಡೆಯುತ್ತೆ. ನಾವೇ ನಾನೇ ನಾನು ಅದನ್ನು ತಪ್ಪಿಸ್ಬೇಕು. ಇಲಾಖೆಗೆ ಒಂದು ರಿಕ್ವೆಸ್ಟ್ ಮಾಡ್ಕೊತೀನಿ, ದಯವಿಟ್ಟು ಅದನ್ನ ತಪ್ಪಿಸ್ರಿ, ಯಾಕಂದ್ರೆ ಹುಡುಗರು ಭಾಳ ಬಲಿ ಆಗ್ತಾರೆ ಅದಕ್ಕೆ, ಸಲಿಂಗ ಕಾಮಕ್ಕೆ. ಎಷ್ಟೋ ಜನ ಆತ್ಮಹತ್ಯೆನೂ ಮಾಡ್ಕೊಂಡಿದ್ದಾರೆ ಸರ್ ಅದನ್ನು, ಆ ವಿಚಾರವಾಗಿ ಆತ್ಮ ಮಾಡ್ಕೊಂಡಿದ್ದಾರೆ, ಸಲಿಂಗ ಕಾಮಕ್ಕೆ ಒಳಗಾಗಿರೋರು ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ. ಆಮೇಲೆ ಜೈಲಿಗೆ ಹೊಸ್ದಾಗಿ ಬರೋರಿಗೆ ರೀಸೆಂಟಾಗಿ ಸರ್ ನಮ್ಮ ಬಳ್ಳಾರಿ ಜೈಲಲ್ಲಿ ಇವತ್ತು ಅಡ್ಮಿಷನ್ ಆದ ತಿರುದಿನ ಸೂಸೈಡ್ ಮಾಡ್ಕೊಂಡ.
ಅಂದ್ರೆ ಫ್ರಸ್ಟ್ರೇಷನ್ಗೆ.
ಹೌದು, ಆ ಖಿನ್ನತೆ ಆ ಖಿನ್ನತೆ ಒಳಗೆ ಬಂದ ತಕ್ಷಣ ಇಲಾಖೆ ಏನು ಮಾಡ್ಬೇಕು ಸರ್ ಅಂತಂದರೆ ಅವನನ್ನ ಸ್ವಲ್ಪ ಕೌನ್ಸಿಲಿಂಗ್ ಗಿನ್ಸಿಲಿಂಗ್ ಏನಾದರೂ ಮಾಡಿ ಸರ್. ಜೈಲು ಅಂದರೆ ಹೊರಗಿರೋರಿಗೆ ಏನೋ ಒಂಥರ ಎಲ್ಲರಿಗೂ ಅದೊಂದು ನರಕ ಅಂತಲೇ ಅನಿಸುತ್ತೆ. ಭೂಮಿ ಮೇಲಿರೋ ನಿಜವಾದ ನರಕ ಜೈಲು.
ಜೈಲು.
ಒಳಗಡೆ ಬಂದ ತಕ್ಷಣ ಅವ್ರಿಗೇನೋ ಯಾವುದೋ ಒಂದು ಭ್ರಮ ಭ್ರಮೆ, ಯಾವುದೋ ಒಂದು ಲೋಕ ಬಂದ್ಬಿಟ್ವೇನಪ್ಪ ನಾವು, ನಮ್ದಲ್ಲ ಈ ಪ್ರಪಂಚ ಅಂತ ಮೈಂಡ್ ಫಿಕ್ಸ್ ಆಗ್ಬಿಡುತ್ತೆ. ಬಂದ ತಕ್ಷಣ ಅವ್ರನ್ನ ಒಳಗೆ ಕೂಡಾಕ್ಬಿಡ್ತಾರೆ. ಮಲಗಕ್ಕೆ ಜಾಗ ಇರಲ್ಲ, ಇಕ್ಕಟ್ಟು ಇಕ್ಕಟ್ಟು ಒಬ್ಬೊಬ್ಬೊಬ್ರು ಹಿಂಗೆ ಮಲ್ ಮಲಗಬೇಕು, ಅತ್ ಆತ್ಕೊಂಡು ಮಲಗಬೇಕು. ಅವಾಗ ಏನನ್ಸುತ್ತೆ ಅವನಿಗೆ ಅಂದ್ರೆ ರಾತ್ರಿಯಲ್ಲಿ ನಿದ್ದೆ ಬರಲ್ಲ, ತುಂಬ ನೋ ತುಂಬ ಹಿಂಸೆ ಆಗುತ್ತೆ ಅವನಿಗೆ.
ಮನೇಲಿ ಅಪ್ಪ ಅಮ್ಮ ಎಲ್ಲ ನೆನಪಾಗ್ತಾರೆ.
ಎಲ್ಲರೂ ನೆನಪಾಗ್ತಾರೆ. ಅದಲ್ಲದೆ ಈ
ಸಲಿಂಗ ಕಾಮ.
ಸಲಿಂಗಕಾಮ, ಬಂದಿಗಳು ಟಾರ್ಚರ್ ಟಾರ್ಚರು ಪೊಲೀಸ್ ಟಾರ್ಚರ್ ಇದೆಲ್ಲ ನೋಡ್ಬಿಟ್ಟು ಅವ್ನಿಗೆ ಏನನ್ಸುತ್ತೆ ಅಂತಂದ್ರೆ ಇರೋದು ಇರೋದು ವೇಸ್ಟಾ ಅಂದ್ಬಿಟ್ಟು ಅವ್ನು ಸತ್ತೋಗ್ಬಿಡ್ತಾನೆ ಅವನು.
ಪೊಲೀಸರಿಂದ ಏನಾದ್ರು ಟಾರ್ಚರ್ ಇರುತ್ತಾ?
ಸರ್, ನಾವು ತಪ್ಪು ಮಾಡಿದ್ರೆ ಮಾತ್ರ ಅವರು ಕ್ರಮ ತಗೊಳ್ತಾರೆ ಸರ್.
ಏನು ಮಾಡಿಲ್ಲ ಅಂದ್ರೆ ಏನೂ ಇಲ್ಲ.
ನಾವೇನು ಮಾಡಿಲ್ಲ ಅವ್ರೇನು ಮಾಡಲ್ಲ ಸರ್. ಪೊಲೀಸ್ ಇಲಾಖೆ ಯಾವತ್ತೂ ಅವ್ರು ಅವ್ರನ್ನ ತಪ್ಪು ಅಂತ ನಾವು ಹೇಳ್ಬಾರ್ದು. ಯಾಕಂದ್ರೆ ಚೆನ್ನಾಗಿ ನೋಡ್ಕೊಳ್ಳುತ್ತೆ ಅದು. ಪೊಲೀಸ್ ಇಲಾಖೆ ಚೆನ್ನಾಗೇ ನೋಡ್ಕೊಳ್ಳುತ್ತೆ ನಮ್ಮನ್ನ. ನಮ್ದು ಆರೋಗ್ಯ ಆರೋಗ್ಯ ವಿಚಾರ ಸ್ವಲ್ಪ ಗಮನ ಕೊಟ್ಟರೆ ಚೆನ್ನಾಗಿರುತ್ತೆ ಅಂತ ಅನ್ಸುತ್ತೆ. ಆರೋಗ್ಯ ವಿಚಾರ ಸ್ವಲ್ಪ ಗಮನ ಕೊಡಬೇಕು. ಯಾಕೆಂದ್ರೆ ಸಾಕಷ್ಟು ಜನ ಬಂದಿಗಳಿಗೆ ಆರೋಗ್ಯ ಸೌಲಭ್ಯ ಸಿಗ್ತಾ ಇಲ್ಲ ಜೈಲಲ್ಲಿ.
ಓಕೆ, ನಾವು ಇನ್ನೊಂದು ಸಿನಿಮಾದಲ್ಲಿ ಅಥವಾ ನಾವು ಕೇಳ್ಪಟ್ಟಂಗೆ ಹೆಂಗೆ ಅಂದ್ರೆ, ಸ್ವಲ್ಪ ಪವರ್ ಇತ್ತು, ಸ್ವಲ್ಪ ಹಣ ಇತ್ತು ಅಂತಾದ್ರೆ ಅವ್ರಿಗೆ ಗಾಂಜಾ ಸಿಗುತ್ತೆ ಅಥವಾ ಇನ್ನೇನೋ ಅವ್ರು ಬೇಕಾದ್ ಸಿಗುತ್ತೆ, ಫೋನ್ ಸಿಗುತ್ತೆ. ಹೌದಾ? ಅಂಥದ್ದೆಲ್ಲ ನಡೆಯುತ್ತಾ?
ಖಂಡಿತ
ಫೋನೆಲ್ಲ ಸಿಗುತ್ತೆ.
ಖಂಡಿತ ಸರ್. ಜೈಲಲ್ಲಿ ಒಂದು ಜೈಲಲ್ಲಿ ಒಂದು ಮಾತು ಹೇಳ್ತಾರೆ, ದುಡ್ಡಿರೋನಿಗೆ ಜೈಲು ಅಂತಂದು.
ದುಡ್ಡಿದ್ ಬಿಟ್ರೆ ಅವನಿಗೆ ಜೈಲೇ ಅನ್ಸಲ್ವೇನೋ?
ದುಡ್ಡು ಇಲ್ದನಿಗೆ ನರಕ. ಅಂದ್ರೆ ಹೊರಗಿನ ಪ್ರಪಂಚ ಒಂದು ಕಾಣಲ್ಲ ಅನ್ನೋದು ಬಿಟ್ರೆ ಅವ್ರಿಗೆ, ದುಡ್ಡಿರೋರಿಗೆ ಅವ್ನು ಏನ್ ಬೇಕಾದ್ರೂ ತರ್ಸ್ಕೊ ತರ್ಸ್ಕೊಂಡು ಇರ್ಬೋದು.
ಇವರು ಜಯಲಲಿತಾ ಆಪ್ತೆ ಶಶಿಕಲಾ ಹೊರಗಡೆ ಹೋಗಿ ಶಾಪಿಂಗ್ ಮಾಡ್ಕೊಂಡು ಬಂದಿದ್ರು ಅವರು.
ಆಗುತ್ತೆ ಸರ್, ಆಗುತ್ತೆ. ದುಡ್ಡು ಕೆಲವು ಅಧಿಕಾರಿಗಳು ಸರ್, ಕೆಲವು ಅಧಿಕಾರಿಗಳು ಲಂಚ ತಗೊಳೋದಿಲ್ಲ, ಲಂಚ ತಗೊಳ್ತಾರೆ. ಆ ಅಂಥ ಅಧಿಕಾರಿಗಳು ಫ್ರೀ ಬಿಡ್ತಾರೆ. ನಮ್ಮ ರಂಗನಾಥ್ ಅಂತ ರಂಗನಾಥ್ ಸರ್ ಅಂತಾರು ಅಂತಾರೆಲ್ಲ ಫ್ರೀ ಬಿಡಲ್ಲ. ಇದೆಲ್ಲ ಇಂಥವೆಲ್ಲ ಮಾಡೋಕೆ ಅವಕಾಶ ಕೊಡಲ್ಲ ಅವ್ರಿಗೆ. ಬೇರೆ ಬೇರೆ ಅಧಿಕಾರಿಗಳು, ಅವ್ರ ಹೆಸರು ಹೇಳೋದು ಬೇಡ ನಾವು, ಅಂಥ ಅಧಿಕಾರಿಗಳು ಲಂಚಕ್ಕೆ ಆಸೆ ಪಡೋ ಅಧಿಕಾರಿಗಳು ಆಟೋಮೆಟಿಕ್ ಅವ್ರಿಗೆ ದುಡ್ಡು ಬೇಕು, ಅವ್ರಿಗೆ ಫೆಸಿಲಿಟಿ ಕೊಡಬೇಕು, ಸೌಕರ್ಯ ಕೊಡಬೇಕು, ಕೊಟ್ಟೆ ಕೊಡ್ತಾರೆ,
ಏನೇನು ಏನೇನು ಕೇಳ್ತಾರೆ ಎಲ್ಲ ಕೊಡ್ತಾರೆ.
ಎಲ್ಲ ಕೊಡ್ತಾರೆ, ಫೋನು ಕೊಡ್ತಾರೆ. ಅಂದರೆ ಕೊಡ್ತಾರೆ ಅಂದರೆ ಇವ್ರು ಕದ್ದು ಮುಚ್ಚಿಟ್ಕೋಬೇಕಷ್ಟೇ.
ಓಕೆ, ಅದು ಗೊತ್ತಾಯ್ತು. ಹ್ಮ್
ನೇರವಾಗಿ ನೇರವಾಗೇ ಬಂದ್ರು ಕದ್ದು ಮುಚ್ಚಿಟ್ಕೋಬೇಕಾಗುತ್ತೆ ಅವರು.
ಓಕೆ, ಇನ್ನೊಂದು ನಾನು ಕೇಳ್ಬೇಕು. ಅದೀಗ ಒಂದಷ್ಟು ಜನ ರಿಲೀಸ್ ಆಗ್ತಾ ಇರ್ತಾರೆ, ನಿಮ್ಮ ನಡುವೆನೇ ಒಂದಷ್ಟು ಜನ ರಿಲೀಸ್ ಆಗ್ತಾ ಇರ್ತಾರೆ. ಆಗ ನಿಮ್ಮ ಫೀಲಿಂಗ್ ಹೆಂಗಿರುತ್ತೆ? ಅಯ್ಯೋ ಯಾರೋ ಒಬ್ಬ ಹೋಗ್ಬಿಡ್ತಾನೆ, ನಾನು ಇಲ್ಲೇ ಇದ್ದೀನಿ, ಆ ಥರ.
ಸರ್. ಆ ನೋ ಆ ಆ ಸಂದರ್ಭ ಇದೆಯಲ್ಲ ಸರ್, ಆ ಸನ್ನಿವೇಶ ಇದೆಯಲ್ಲ, ಅದನ್ನು ನೆನೆಸ್ಕೊಂಡ್ರೆ ಭಾಳ ನೋವಾಗುತ್ತೆ ಸರ್ ಎಲ್ರಿಗೂ. ಯಾಕಂದ್ರೆ ಇಷ್ಟು ಅಷ್ಟು ದಿನ ನಮ್ಮ ಜೊ ನಮ್ಮ ಜೊತೇಲಿ ಇರ್ತಾರೆ ಅವರು. ಅವ್ರಿಗೆ ರಿಲೀಸ್ ಆರ್ಡ್ರ್ ಬಂತು ಅಂದ ತಕ್ಷಣ ನಮ್ಮರೇ ಯಾರೋ, ನಾನು ಬರ್ಬೇಕಾದ್ರೆ ಎಷ್ಟೋ ಜನ ಹತ್ತಿದ್ದಾರೆ ಸರ್. ಅಂದ್ರೆ ಇಷ್ಟು ವರ್ಷ ನಮ್ಮ ಜೊತೆಗಿದ್ನಲ್ಲ, ಹೋಗೋದೊಂದು ಖುಷಿ. ಬಟ್ ಇಷ್ಟು ದಿನ ಇಷ್ಟು ದಿನ ನಮ್ಮ ಜೊತೆಗಿದ್ದ ಒಬ್ಬ ಆತ್ಮೀಯ ನನ್ನ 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 ಜೀವನ ನಾನು ಕಳ್ಕೊಳ್ತಿದ್ದೀನಪ್ಪ ಅನ್ನೋಷ್ಟು ನೋವಾಗ್ಬಿಡುತ್ತೆ ಅವ್ರಿಗೆ.
ಸಂಕಟ.
ಅಂದ್ರೆ ಅವ್ರು ಹೋಗ್ತಾ ಇದ್ರೆ ನಮ್ಗೆ ನಮ್ಗೆ ಯಾವತ್ತಪ್ಪ ಇನ್ನೂ ಬಿಡುಗಡೆ ಭಾಗ್ಯ, ಯಾವತ್ತಪ್ಪ ಇಂಥ ಸ್ವತಂತ್ರ ದಿನ ಸ್ವತಂತ್ರ ದಿನ ನಮ್ಗೆ ಯಾವತ್ತು ಬರುತ್ತೆ? ಆ ನೋವು ಇದೆಯಲ್ಲ ಸರ್, ಆ ಬಿಡುಗಡೆ ನಮ್ ನಮ್ಮ ಜೊತೆಗಿರೋ ಬಿಡುಗಡೆ ಆಗ್ಬೇಕಾದ್ರೆ ಕನಿಷ್ಠ ಅದನ್ನು ನಾವು ಮತ್ತೆ ಆ, ಹೊಸ ಜೀವನಕ್ಕೆ ಬ ಅದೇ ಥರ ಜೀವನ ಪ್ರಾರಂಭ ಮಾಡ್ಬೇಕಾದ್ರೆ ಕನಿಷ್ಠ ಒಂದು ತಿಂಗಳು ಎರಡು ತಿಂಗಳು ಬೇಕಾಗುತ್ತೆ ಸರ್ ಅವ್ರನ್ನ ಮರೀಲಿಕ್ಕೆ. ಆ ಥರ ಆತ್ಮೀಯರು ಇರ್ತೀವಿ. ಅದು ಭಾಳ ನೋವು ಸರ್, ಅದು ಬಹಳ ನೋವು ಕೊಡುತ್ತೆ ಅದು. ಅಂದ್ರೆ ನಮಗೆ ಅವ್ರು ಹೋಗೋದು ರಿಲೀಸ್, ಅವ್ರು ರಿಲೀಸ್ ಆಗೋ ಸಂತೋಷನೇ, ಆದ್ರೆ ನಮಗೆ ಆ ಭಾಗ್ಯ ಬರಲ್ವಲ್ಲ
ಅದೇ ಅದೇ ನಿಮ್ಗೆ ಸಿಗ್ತಾ ಇಲ್ಲ ಅನ್ನೋ ಸಂಕಟ ಒಂಥರ.
ಆ ಥರ.